ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ, ನಮಸ್ತೆ.
ಹಲೋ, ನಮಸ್ಕಾರ ಸರ್.
ಹೇಳಿ ಸರ್.
ಇದೊಂದು Hyundai Verna ಒಂದು ಗಾಡಿ ಕಳಿಸ್ಕೊಡಿದ್ರು.
ಹೌದು, ಕಳಿಸ್ಕೊಟ್ಟಿದ್ದೀನಿ, ಹೇಳಿ ಸರ್.
ಎಷ್ಟು ಮಾಡಲ್ ಇದು?
2007ನೇ ಮಾಡಲು.
ಓನರ್ ಎಷ್ಟಿದ್ದಾರೆ ಬೈ?
ಐದನೇ ಓನರ್ ಆಗಿದ್ದಾರೆ.
500 ಆಗಿದ್ದಾರೆ.
ಹ್ಞೂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಎಲ್ಲ FC, insurance ಎಲ್ಲ ರನ್ನಿಂಗು.
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಏನಿಲ್ಲ.
Okay okay. Running ಎಷ್ಟಿದೆ ಗಾಡಿ?
ಓಡಿದೆ, 91,000 ನೋಡಿದೆ.
91. ಡೀಸೆಲ್ ಪೆಟ್ರೋಲ್ ಐತೆ ವೇರಿಯಂಟ್?
Diesel by.
Diesel. 20 ಕೊಡ್ತದಲ್ಲ ಮೈಲೇಜ್ Verna?
ಹಾಂ, 20ಗಳಿದೆ.
20 ಬರ್ತದೆ. Features of interior?
AC, power steering, four door power window, central locking, setup, mag wheels, fog light ಎಲ್ಲ ಐತೆ.
ಹ್ಞೂ ಹಾಂ ಹಾಂ ಇದು ಕಂಪ್ನಿಯಿಂದ ಬರ್ತದಲ್ಲ ಮ್ಯಾಗ್ವೆಲ್ಸ್ ಇದಕ್ಕೆ?
ಹಾಂ, ಕಂಪ್ನಿಯಿಂದ ಬರೋದು, ಸ್ಟಾಕ್ ಸ್ಟಾಕ್.
ಕಂಪ್ನಿಯಿಂದ. ಹಾಂ ಹಾಂ ಹಾಂ
SX ಮಾಡಲದು, CRD.
ಹಾಂ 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 ಓಕೆ ಓಕೆ. ಡೆಂಟು ಸ್ಕ್ರಾಚಸ್ ಏನಿಲ್ಲ ಬೈ? ನೀಟಾಗೈತೆ?
ಏನಿಲ್ಲ, ಇಲ್ಲ, ಒಂದು ಟಾಪ್ ಒಂದು ಶೇಡ್ ಆಗಿದೆ ಅಷ್ಟೇ ಪೇಂಟು.
ಹಾಂ ಹಾಂ
ಬೇರೆ ಅದು ಎಲ್ಲ ರಿಮೈನಿಂಗ್ ಚೆನ್ನಾಗೈತೆ.
ಅದು ಬಿಟ್ಟರೆ ಏನಿಲ್ಲ?
ಎಲ್ಲ ಚೆನ್ನಾಗೈತೆ. ಸರ್ವಿಸ್ ಮಾಡ್ಬೇಕಷ್ಟೇ.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಲೊಕೇಶನ್ ಬಂದು ಇದು KEB circle ಹತ್ರ ಐತೆ, ಮೈಸೂರು KEB circle.
Mysuru KEB circle.
ಹ್ಮ್.
ಅಲ್ಲಿ ಬಂದರೆ ಗಾಡಿ ಅಲ್ಲೇ ಇದೆಯಾ?
ಹಾಂ.
ಗಾಡಿ ಅಲ್ಲೇ ಇರೋದು KEB circle ಹತ್ರ?
ಹಾ, KEB circle ಹತ್ರ ಇರೋದು.
ಎಷ್ಟು ಹೇಳ್ತೀರಾ ಬೈ ರೇಟ್ ಗಾಡಿಗೆ?
ಗಾಡಿಗೆ 1,50,000 ರೂಪಾಯಿ ಹೇಳ್ತಾ ಇದೀವಿ. Vehicles Dealer ಚಾನಲ್ ಕಡೆಯಿಂದ ಬಂದ್ರೆ 1,45,000 ರೂಪಾಯಿ ಫೈನಲ್ ಕೊಡ್ತೀವಿ, ಡೆಡ್ ಫೈನಲ್.
1.45 ಕೊಡ್ತೀರಾ ಫೈನಲು?
ಹಾ.
1.45, ಓಕೆ ಓಕೆ. ಮಾಡಲ್ ಎಷ್ಟಾದ್ರೆ ಬೈ ಇದು?
7.
7 ಮಾಡಲು.
ತುಂಬಾ ಚೆನ್ನಾಗತ್ತೆ ಈ ಗಾಡಿ ನೋಡಕ್ಕೆ.
ಹ್ಞೂ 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 1.45 ಫೈನಲ್ ಕೊಡ್ತೀರಲ್ಲ?
ಹ್ಮ್.